ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಾದಾಗ ಸೂರ್ಯ ಮತ್ತು ಮೀನಾ ಇಬ್ಬರು ದುಡ್ಡನ್ನು ಎಣಿಸ್ತಾ ಕೂತಿರ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ರೀ ಇದನ್ನು ಫಸ್ಟು ನಿಮ್ಮ ಗಾಡಿದು ಏನು ಸಾಲ ಇದೆಯೋ ಅದನ್ನೆಲ್ಲ ಕಟ್ಬಿಡಿ, ತೀರಿಸ್ಬಿಡಿ ಅಂತಂದಾಗ ಸೂರ್ಯ, ಗಾಡಿದಂಗಿರ್ಲಮ್ಮ, ಫಸ್ಟು ನಿಮ್ಮ ಅಮ್ಮ ಕೊಟ್ಟಿರೋ ಸಾಲನ ತೀರ್ಸೋಣ, ಇದನ್ನು ಫಸ್ಟು ತೊಗೊಂಡೋಗಿ ನಿಮ್ಮ ಅಮ್ಮ ಕೊಡು ಅಂತಂದಾಗ, ರೀ ಅದ್ರದ್ದೇನು ಅರ್ಜೆಂಟ್ ಇಲ್ಲ, ಆಮೇಲೆ ಕೊಟ್ಟರೆ ಆಯಿತು, ಫಸ್ಟು ನಿಮ್ಮ ಸಾಲನ ಕಟ್ಬಿಡಿ ಅಂತ ಮೀನಾ ಅಂದಿದ್ದಕ್ಕೆ ಸೂರ್ಯ, ಅದೆಂಗಮ್ಮ ಹಂಗಾಗುತ್ತೆ, ಮದುವೆಗೆ ಬಂದಿರೋ ಮಗಳಿದ್ದಾಳೆ, ಅವ್ರಿಗೂ ಕಷ್ಟ ಇದೆ, ಅದೆಲ್ಲ ಆಗಲ್ಲ, ಫಸ್ಟು ತೊಗೊಂಡೋಗಿ ನಿಮ್ಮ ಅಮ್ಮನಿಗೆ ಕೊಟ್ಟಿರೋ ಸಾಲನ ವಾಪಸ್ ಕೊಟ್ಬಿಡು, ಅದಾದಮೇಲೆ ಅಪ್ಪಂದು ಎಷ್ಟಿದೆ ಅಂತ ಹೇಳು, ಅದನ್ನು ಕೊಡ್ತೀನಿ ಅಂತಂದಾಗ, ಮಾವಂಗೆ ಆಲ್ರೆಡಿ ಕೊಟ್ಟಾಯಿತು, ಫೋರ್ಸ್ ಮಾಡಿ ಕೊಟ್ಟೆ, ಆದರೆ ಮಾವ ತಗೊಂಡ್ಲಿಲ್ಲ ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ಸೂರ್ಯ ಇದ್ದನು, ಅವ್ರು ತಗೊಳ್ಳಲ್ಲ ಅಪ್ಪ, ಬಟ್ ನಾವು ಫೋರ್ಸ್ ಮಾಡಿ ಕೊಡಬೇಕು ಅಂತಂದಿದ್ದಕ್ಕೆ, ಇಲ್ಲ ರೀ ಫೋರ್ಸ್ ಮಾಡಿ ಕೊಟ್ಟೆ, ಆದರೆ ಬೇಡ ಅಂತಂದು ಸರಿ ಅಮ್ಮ ಅಕೌಂಟಿಗೆ ಹಾಕಿರ್ತೀನಿ, ನಿಮಗೆ ಯಾವಾಗ ಬೇಕೋ ಆವಾಗ ವಾಪಸ್ಸು ತಗೊಳ್ಳಿ ಅಂತ ಅಂದರು ಅಂತ ಮೀನಾ ಅಂತಾಳೆ. ಸೂರ್ಯ ಇದ್ದನು, ಸದ್ಯ ತಗೊಂಡ್ರಲ್ಲ, ನನಗೆ ಸಮಾಧಾನ ಆಯಿತು ಅಂತ ಸೂರ್ಯ ಅಂದಾಗ, ಹೆಂಗೋ ಹೋಗಿದ್ದ ದುಡ್ಡು ಮತ್ತೆ ವಾಪಸ್ ಬಂತಲ್ಲ ಅಂತಂದಾಗ, ಹೋಗಿದ್ದ ದುಡ್ಡೇನೋ ವಾಪಸ್ ಬಂತು, ಆದರೆ ಹೋಗಿರೋ ಮಾನ ಹೌದು ಕಣ್ರಿ, ನನಗೆ ಎಲ್ಲಿ ಜೀವನ ಪೂರ ಆ ಕಪ್ಪು ಚುಕ್ಕಿ ಆಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ಬೇಜಾರಾಗಿತ್ತು. ಅಲ್ಲ ಅತ್ತೆಗೆ ಯಾಕ್ರಿ ನನ್ನ ಮೇಲೆ ಅಷ್ಟೊಂದು ಕೋಪ, ಏನು ಮಾಡಿದ್ದೀನಿ ಅಂತಂದಾಗ ನಮ್ಮ ಸೂರ್ಯ ಇದ್ದನು ಹಾಗೆ ದುಡ್ಡನ್ನ ಕೆಳಗಿಟ್ಬಿಟ್ಟು ಎದ್ದು, ಹಂಗೆ ಕಣಮ್ಮ, ಈ ಗಂಡು ಮಕ್ಕಳಿಗೆ ಹೆಣ್ಣು ದೆವ್ವ ಮೆಟ್ಕೊಂಡ್ರೆ ಬೇಗ ಬಿಟ್ಟೋಗಲ್ಲ, ಹೆಣ್ಮಕ್ಳಿಗೆ ಗಂಡು ದೆವ್ವ ಬಿಟ್ಕೊಂಡ್ರೆ ಬೇಗ ಬಿಟ್ಟೋಗಲ್ಲ ಅಂತಾರೆ. ಹಂಗೆ ಈ ದುಡ್ಡು ಅಂತ ಇದೆಯಲ್ಲ, ಈ ದುಡ್ಡು ದೆವ್ವ ಯಾರಿಗಾದ್ರೂ ಮೆಟ್ಕೊಂಡ್ರೆ ಅದು ಹೋಗೋದೇ ಇಲ್ಲ ಕಣಮ್ಮ ಕೊನೆ ತನಕ. ಈ ನನಗೆ ಈ ಪ್ರಾಬ್ಲಮ್ ಏನು ಗೊತ್ತಾ, ಈ ರೋಹಿಣಿದು, ಅವಳು ನಿಂತರನೇ ಸೊಸೆಯಾಗಿ ಈ ಮನೆಗೆ ಬಂದವಳು. ಹೌದು, ನಿನ್ನ ಕೈ ಹಿಡ್ದು ಮನೆಯಿಂದ ಹೊರಗೆ ಹಾಕೋಕ್ಕೆ ಎಷ್ಟು ಟ್ರೈ ಮಾಡಿದ್ಲು ನೋಡು. ನನಗೆ ಏನೋ ಡೌಟು, ಇವಳು ಹಿಂದೆ ಏನೋ ರಹಸ್ಯ ಇದೆ, ಅವಳು ನಿನ್ನನ್ನು ಮನೆಯಿಂದ ಹೊರಗೆ ಹಾಕೋಕ್ಕೆ ಅಂತಲೇ ಬಂದಿದ್ದಾಳೆ ಮೀನಾ, ಹೊರಗೆ ಹಾಕಿದ್ರೆ ಅವಳಿಗೇನೋ ಲಾಭ ಇದೆ, ಈ ಅಣ್ಣ ತಂಗಿ ಅದು ಇದು ಯಾರು ಇಲ್ದೇ ಬೆಳೆದಿದ್ದೀನಿ ಅಂತ ಅಂತಾಳೆ. ಆದರೆ ಅವಳ ಫ್ರೆಂಡ್ ಇದ್ದಾಳೆ, ಅವಳ ಹೆಸ್ರೇನೋ, ಅದಕ್ಕೆ ಮೀನಾ ಇದ್ದಾಳೆ ಪೂಜಾ, ಪೂಜಾ, ಅವಳಿಂದನೂ ಏನೋ ರಹಸ್ಯ ಇದೆ. ಆ ದಿನಕ್ಕೆ ದಿನ ದಿನೇಶ್ ಇದನ್ನಲ್ಲ, ಅವನಿಂದನೂ ಅಷ್ಟೇ. ಇನ್ನೊಂದು ತಿಂಗಳು ಮೀನಾ, ಇನ್ನು ಒಂದೇ ಒಂದು ತಿಂಗಳು ಇವಳಿಂದ ಏನು ರಹಸ್ಯ ಇದೆ ಅಂತ ನಾನು ಕಂಡಿಡ್ದೇ ಹಿಡಿತೀನಿ. ನಾವು ಹಂಗೆಲ್ಲ ಅವ್ರ ಸುದ್ದಿ ಏನಕ್ಕೆ ಬೇಕ್ರಿ, ನಮ್ಗೆ ಯಾಕೆ ಬೇಕು ಅಂತ ಮೀನಾ ಅಂದಿದ್ದಕ್ಕೆ, ಇಲ್ಲ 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 ಇಲ್ಲ, ನಾನು ಅಷ್ಟು ಈಸಿಯಾಗಿ ಬಿಡಲ್ಲ ಮೀನಾ, ಅವಳು ಹೆಂಗೆ ನಿನ್ನ ಕೈ ಹಿಡ್ದು ಎಳೆದು ಮನೆಯಿಂದ ಹೊರಗೆ ಹಾಕಕ್ಕೆ ನೋಡಿದ್ಲು, ಹಂಗೆ ಅವಳು ಗುಂಗುರು ಕೂದಲು ಇದೆಯಲ್ಲ ಅದನ್ನು ಹಿಡಿದು ಮನೆಯಿಂದ ಹೊರಗೆ ಹಾಕಬೇಕು, ಆ ಥರ ನಾನು ಮಾಡ್ತೀನಿ ಅಂತ ನಮ್ಮ ಸೂರ್ಯ ಅಂದಿದ್ದಕ್ಕೆ ಮೀನಾ ಅಲ್ಲಿ ಮಂಚದಿಂದ ಎದ್ದು ಬಂದು ಸೂರ್ಯನ ಹಿಂದೆಯಿಂದ ತಪ್ಕೊಂಡು, ನನಗೆ ಭಯ ಆಗ್ತಿದೆ ಕಣ್ರಿ, ತುಂಬ ಭಯ ಆಗ್ತಿದೆ, ಯಾಕಂದರೆ ಹೆಣ್ಣು ಒಲಿದ್ರೆ ನಾರಿ ಮುನಿದ್ರೆ ಮಾರಿ ಅಂತ ಹೇಳ್ತಾರೆ, ಅವಳಿಂದ ನಿಮ್ಗೆ ಏನಾದರೂ ತೊಂದರೆ ಆದರೆ ನನಗೆ ನಿಮ್ಗೆ ಬಿಟ್ಟಿರೋ ಶಕ್ತಿ ಇಲ್ಲ ಅಂತ ಅಂತಾಳೆ. ಅದಕ್ಕೆ ಸೂರ್ಯ ಇದ್ದನು, ಲೇ ಇಲ್ಲಿರೋದು ಸೂರ್ಯ ಕಣೆ, ಸಾವು ಅಂತ ಏನಾದರೂ ಬಂದರೆ ಅದು ನ್ಯಾಯವಾಗಿರಬೇಕು, ಇಂಥವಳಿಗೆಲ್ಲ ಎದ್ರಕ್ಕಾಗಲ್ಲ, ನೀನೇನು ಹೆದ್ರುಕೋಬೇಡ, ನನ್ನನ್ನು ಯಾರಿಂದನೂ ಟಚ್ಚು ಕೂಡ ಮಾಡೋಕ್ಕಾಗಲ್ಲ, ನೋಡ್ತಾ ಇರು, ನಿನ್ನ ಕಣ್ಣಲ್ಲಿ ನೀರು ತರಿಸಿರೋ ಅವಳು ಕಣ್ಣಲ್ಲಿ ರಕ್ತ ತರಿಸ್ಲಿಲ್ಲ ಅಂತಂದರೆ ನಾನು ಸಣ್ಣ ರಂಗನಾಥೆ ಅಲ್ಲ, ಹೋಗು ಆ ದುಡ್ಡನ್ನ ಎತ್ತಿಡು, ಅದನ್ನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ ಆಮೇಲೆ ಅಂತ ಹೇಳ್ಬಿಟ್ಟು ಅವಳು ದುಡ್ಡನ್ನ ಎತ್ತಿಡೋಕೆ ಹೋಗ್ತಾಳೆ ಮೀನಾ. ಆವಾಗ ಸೂರ್ಯ ಇದನ್ನು ಮಾಡ್ತೀನಿ ರೋಹಿಣಿ ಎಲ್ಲೋಗ್ತೀಯ, ನನ್ನ ಕೈಲಿ ನೀನು ಸಿಗಲೇಬೇಕು, ನೋಡು ನಿನ್ನನ್ನು ಏನು ಕತೆ ಮಾಡ್ತೀನಿ ಅಂತ ಹಂಗೆ ಚಾಲೆಂಜ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಹೊಸ ಮನೆಗೆ ಹಾಲುಕ್ಸೋಕೆ ಅಂತ ರೋಹಿಣಿ ಬಂದಿದ್ದಾಗ ಅಲ್ಲಿ ಕಲ್ಯಾಣಿನೇ ಮನೆಯನ್ನು ತೋರಿಸಿರ್ತಾಳೆ. ಅವಾಗ ಅವಳು ಹೇಳ್ತಾಳೆ, ಮನೆ ಕಂಡೀಷನ್ ಎಲ್ಲ ಹಂಗಿರಬೇಕು ಹಿಂಗಿರಬೇಕು, ನೀಟಾಗಿ ಇಟ್ಕೋಬೇಕು, ಇಲ್ಲಾಂದರೆ ಓನರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಂದಾಗ, ಇದ್ಯಾವುದೇ ಇದು ಇಂಥ ಕಂಡೀಷನ್ನು, ಮನೆ ತೋರ್ಸೋಕೆ ಬಂದಾಗ ಲೈಟ್ಗಳು ಎಲ್ಲ ತುಂಬ ಚೆನ್ನಾಗಿರ್ತವೆ, ಅವ್ರು ಹೋಗಿದ ತಕ್ಷಣ ಆಫ್ ಆಗ್ತವೆ, ಅದಕ್ಕೂ ನಾವೇ ದುಡ್ಡು ಕೊಡಬೇಕು, ನಲ್ಲಿ ನೀರೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತಾರೆ, ಅದಾದಮೇಲೆ ನಾವು ಮನೆಗೆ ಬಂದಮೇಲೆ ಅವು ಸರಿಯಾಗಿ ಬರೋದೇ ಇಲ್ಲ, ಅದಕ್ಕೂ ನಾವೇ ದುಡ್ಡು ಕೊಡಬೇಕು, ಇದೊಳ್ಳೆ ಕರ್ಮ ಆಯ್ತಲೆ ಅಂತ ರೋಹಿಣಿ ಅಂದಾಗ, ನಾವಿರೋದು ಬೆಂಗಳೂರಲ್ಲಿ ಕಣಮ್ಮ, ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು ಅಂತ ಕಲ್ಯಾಣಿ ಅಂತಾಳೆ. ಆವಾಗ ಮಗ, ನನಗೆ ಈ ಮನೆ ತುಂಬ ಇಷ್ಟ ಆಯಿತು ಕಣಮ್ಮ, ಇಲ್ಲಿ ಬೀಚ್ ಇದೆಯಾ ಅಂತ ಅಂದಾಗ, ಬೀಚ್ ಇಲ್ಲ ಮಗನೇ, ನಿನಗೆ ಆಟಾಡೋಕ್ಕೆ ತುಂಬ ಬೇರೆ ಬೇರೆ ಪ್ಲೇಸೆಲ್ಲ ಇದ್ದಾವೆ, ನಾನು ಬಂದಾಗೆಲ್ಲ ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಎಂಜಾಯ್ ಮಾಡುವಂತೆ ಅಂದಾಗ ಸರಿಮಾ ಅಂತ ಪಾಪು ಅಂತಾನೆ. ಕಲ್ಯಾಣಿ ಹಾಲು ಉಕ್ತು ಬಾರಮ್ಮ ಅಂತ ಅವ್ರ ತಾಯಿ ಕರೆದಾಗ, ಬಾರಿ ಹೋಗೋಣ, ನಾನೇನಕ್ಕೆ ನೀನೇ ಹೋಗೆ ಅಂತ ಅಂತಾಳೆ ಕಲ್ಯಾಣಿ. ಅವಾಗ ರೋಹಿಣಿ ಬಂದುಬಿಟ್ಟು ಹಾಲು ಉಕ್ಕೋ ಹತ್ರ ಇಬ್ಬರು ಖುಷಿಯಾಗಿ ನೋಡ್ತಾ ಇರ್ತಾರೆ. ಹಾಲು ಉಕ್ಸಿದಾದ್ಮೇಲೆ ಅಮ್ಮ ಬೇಗ ಕಣಮ್ಮ ನನಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೇನೋ ಕಂಡೀಷನ್ ಆಗ್ತಾಳೆ ಅವ್ರ ಅಮ್ಮಂಗೆ. 8 ಗಂಟೆ ಮೇಲೆ ಸುಪ್ರಭಾತ ಅದು ಇದು ಎಲ್ಲ ಕೇಳಂಗಿಲ್ಲ, ದೊಡ್ಡ ಜೋರು ಜೋರಾಗಿ ಸೌಂಡ್ ಹಾಕಂಗಿಲ್ಲ, ಅದಾದಮೇಲೆ ಹೊಸ ಹೊಸ ಫ್ರೆಂಡ್ಸ್ ಆದರು ಅಂತ ಹೇಳ್ಬಿಟ್ಟು ಯಾರನ್ನು ಕರ್ಕೊಂಡು ಬರಬೇಡ ಅಂತ ಹೇಳು, ಆಮೇಲೆ ನೀನು ನಮ್ಮ ಸಂಬಂಧಿಕರಿಗೆಲ್ಲ ಈ ಮನೆ ಅಡ್ರೆಸ್ ಕೊಟ್ಕಿಟ್ಬಿಟ್ಟಿಯಾ, ಇಲ್ಲಿ ಅವ್ರಿವ್ರ ಜೊತೆ ಹರಟೆ ಹೊಡ್ಕೊತ ಕೂತ್ಕೋಬೇಡ ಅಂತ ಅಂದಾಗ, ಅಲ್ಲ ಕಣೆ ನೀನೇ ನಮ್ಮನ್ನು ಮನೆ ಕರ್ಕೊಂಡು ಬಂದಿದ್ಯಾ ಜೈಲಿಗೆ ಕರ್ಕೊಂಡು ಬಂದಿದ್ಯಾ ಅಂತೇಳಿ ಅಂದಾಗ, ನೋಡಮ್ಮ ಸುಮ್ಮನೆ ಇದು ಈ ವಿಷಯ ಏನಾದರೂ ಗೊತ್ತಾದರೆ ಸಂಬಂಧಿಕರಿಗೆಲ್ಲ ಮತ್ತು ನೀವು ಇಲ್ಲಿರೋದು ಈ ಅಡ್ರೆಸ್ ಏನಾದರೂ ಗೊತ್ತಾದರೆ ಆ ಸೂರ್ಯ ಮತ್ತು ಮೀನಾ ಮನೆ ಬಾಗ್ಲಿ ಬಂದು ನಿಂತ್ಕೊಂಡ್ಬಿಡ್ತಾರೆ ಅಷ್ಟೇ ಅಂತ ರೋಹಿಣಿ ಅಂದಿದ್ದಕ್ಕೆ ಪೂಜಾ ಹ್ಞೂ ಆಮೇಲೆ ಇವಳು ಜೈಲಿಗೆ ಹೋಗ್ಬೇಕಾಗುತ್ತೆ ಅಷ್ಟೇ ಅಂತ ಆಡ್ಕೊಂಡ್ಬಿಡ್ತಾಳೆ. ಸುಮ್ಮನೆ ನೀನು ಅಂತಂದು, ನೋಡಮ್ಮ ನಾನು ಹೇಳಿರೋ ಥರನೇ ಕೇಳು, ಅಲ್ಲ ಕಣೆ ಹಾಲು ಮೊಸರು ತರಕ್ಕಾದರೂ ಹೊರಗೆ ಹೋಗ್ಬೇಕಲ್ವಾ ಅಂತಂದಿದ್ದಕ್ಕೆ, ಹಾಲು ಮೊಸರು ಎಲ್ಲ ಏನು ಬೇಡಮ್ಮ, ನನ್ನ ಮನೆ ಓನರ್ಗೆ ಬೇರೆಯೇ ಕತೆ ಕಟ್ಬಿಟ್ಟಿದ್ದೀನಿ, ಆಮೇಲೆ ಆ ವಿಷಯ ಗೊತ್ತಾದರೆ ಸುಮ್ಮನೆ ಅದೆಲ್ಲ ದೊಡ್ಡದಾಗಿ ಸೀನ್ ಕ್ರಿಯೇಟ್ ಆಗಿಬಿಡುತ್ತೆ ಅಷ್ಟೇ, ನಿನಗೇನು ಬೇಕೋ ಎಲ್ಲ ಹೇಳು ನಾನೇ ತಂದುಕೊಡ್ತೀನಿ ಆಯಿತಾ, ಹೊರಗೆ ಹೋಗೋದು ಅದೆಲ್ಲ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅದಾದಮೇಲೆ ಪೂಜಾ ಇದ್ದಳು, ಆಂಟಿ ಅವಳು ಹೇಳಿರೋ ಮಾತಿಗೆ ಬೇಜಾರಾಗಬೇಡಿ ಅಂತಂದಿದ್ದಕ್ಕೆ, ಇಲ್ಲ ಕಣಮ್ಮ ನನಗೇನಿಲ್ಲ, ಇವಳ ಬಗ್ಗೆ ಇವ್ರ ಮನೆಯವ್ರಿಗೆ ಇನ್ನೂ ಗೊತ್ತಾದ ಮೇಲೆ ಇವಳು ನಾವು ಒಪ್ಕೊತಾರೋ ಇಲ್ವೋ ಅನ್ನೋದೇ ನನಗೆ ಭಯ ಇರೋದು ಅಂತ ಹೇಳ್ಬಿಟ್ಟು ಪ್ರಮೀಳಾ ಅಲ್ಲಿಂದ ಹೋಗ್ತಾಳೆ. ಪೂಜಾ ಕೂಡ ಹಂಗೆ ಯೋಚನೆ ಮಾಡ್ತಾ ನಿಲ್ತಾಳೆ. ಸೂರ್ಯ ಯಾರ್ದೋ ಒಂದು ಬಾಡಿಗೆ ಇರುತ್ತೆ ಅಂತ ಬಂದಿರ್ತಾನೆ. ಅರೆ ಹತ್ತತ್ರ ಕ್ರಿಶ್ ಮನೆವರೆಗೂ ಬಂದಿದ್ದೀನಲ್ಲ, ಅವತ್ತು ಜಗಳ ಆಡ್ದಂಗಿಂದ ಅವನನ್ನು ಮಾತಾಡ್ಸೇ ಇಲ್ಲ, ಒಂದ್ಸಲಿ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಅಂತ ಖುಷಿ ಖುಷಿಯಾಗಿ ಕ್ರಿಶ್ ಮನೆ ಹತ್ರ ಬಂದರೆ ನೋಡಿದ್ರೆ ಬೀಗ ಆಗಿರುತ್ತೆ. ಅರೆ ರೇ ಬೀಗ ಹಾಕ್ಬಿಟ್ಟಿದ್ದಿಲ್ಲ ಅಂತ ಯಾರೋ ಹೋಗೋರ್ನ ಕೇಳಿದಾಗ ಇವರು ಎಲ್ಲೋಗಿದ್ರೆ, ಓ ಪ್ರಮೀಳಾ ಅವರಾ, ಅವರು 2 ದಿನ ಆಯ್ತಪ್ಪ ಬೀಗ ಹಾಕಿ, ಎಲ್ಲೋಗಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದವರು, ಅಂದರೆ ಅವರಿಗೆ ಸರಿಯಾಗಿ ಇದ್ರಾ, ಹುಷಾರಿದ್ರಾ ಅಂತಂದಿದ್ದಕ್ಕೆ ನಾನು ನೋಡಿದಾಗ ಹುಷಾರಿದ್ರು, ಆದರೆ ಈಗ ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಕ್ರಿಶ್ ನಮ್ಮ ಸೂರ್ಯ ಇದ್ದವರು ಅವರಿಗೆ ಹುಷಾರು ಬೇರೆ ಇಲ್ಲ, 2 ದಿನದಿಂದ ಬಾಗ್ಲಾಕಿದೆ ಅಂದರೆ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ನಿಲ್ತಾನೆ. ಈ ಕಡೆ ಪೂಜಾ ಮತ್ತು ಕ್ರಿಶ್ ಇಬ್ಬರು ಮನೆ ಒಳಗೆ ಆಟ ಆಡ್ತಾ ಇರ್ತಾರೆ, ಹೊಸ ಮನೆ ಒಳಗಡೆ. ಆಗ ರೋಹಿಣಿಯ ಒಂದು ತಿಂಗಳಿಗೆ ಆಗೋಷ್ಟು ರೇಷನ್ ಎಲ್ಲ ತೊಗೊಂಡು ಐಸ್ ಕ್ರೀಮ್ ಎಲ್ಲ ತೊಗೊಂಡು ಬಂದು ಕ್ರಿಶ್ಗೆ ಐಸ್ ಕ್ರೀಮ್ ಕೊಟ್ಟು, ಅಮ್ಮ ನೋಡ್ಬಾ ಇಲ್ಲಿ ಒಂದು ತಿಂಗಳಿಗೆ ಆಗೋಷ್ಟು ದಿನಸಿ ಎಲ್ಲ ತಂದಿದ್ದೀನಿ, ಹಾಲ್ನವನಿಗೆ ಹಾಲನ್ನ ಹಾಕಕ್ಕೆ ಹೇಳಿದ್ದೀನಿ, ನೀನಿನ್ನ ಹೊರಗೆ ಹೋಗಂಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಫೋನ್ ಕಾಲ್ ಮಾಡ್ತಾನೆ. ಇವ್ನು ಯಾಕೆ ಫೋನ್ ಮಾಡ್ತಿದ್ದಾನೆ, ಅವರಿಂದ ದೂರ ಇಡಬೇಕು ಅಂತ ಎಷ್ಟು ಟ್ರೈ ಮಾಡಿದ್ರು ಇವ್ನು ಪದೇ ಪದೇ ಫೋನ್ ಮಾಡ್ತಾನಲ್ಲ, ಅವತ್ತು ಜಗಳ ಆಗಿದ್ದೆಲ್ಲ ಅಷ್ಟು ಕಡೆ, ಅವ್ನು ಇವತ್ತೇ ಫೋನ್ ಮಾಡ್ತಾ ಇರೋದು ಅಂತ ಪ್ರಮೀಳಾ ಅಂದಾಗ, ಸರಿ ಆಯಿತು ರಿಸೀವ್ ಮಾಡಿಬಿಟ್ಟು ಏನಂತ ಕೇಳಿಬಿಡು, ಆಮೇಲೆ ನಾನು ಹೆಂಗೆ ಹೇಳಿದ್ದೀನೋ ಹಾಗೆ ಮಾತಾಡಬೇಕು ಅವನ ಹತ್ರ ಅಂತ ರೋಹಿಣಿ ಹೇಳ್ಕೊಡ್ತಾಳೆ. ಅದಕ್ಕೆ ರಿಸೀವ್ ಮಾಡಿ, ಅಮ್ಮ ನಿಮ್ಮ ಮನೆ ಹತ್ರ ಇದ್ದೀನಿ ಅಂತ ಅಂದಿದ್ದಕ್ಕೆ ಫುಲ್ ಶಾಕ್ ಆಗಿಬಿಡ್ತಾರೆ. ಮನೆ ಹತ್ರನಾ? ಹ್ಞೂನಮ್ಮ, ನಾನು ಇಲ್ಲಿ ಮನೆ ಹತ್ರ ಬಂದಿದ್ದೀನಿ, ಬಟ್ ಬೀಗ ಹಾಕಿದೆ, ಎಲ್ಲೋಗಿದ್ದೀರ ನೀವು ಅಂತ ಸೂರ್ಯ ಕೇಳಿದ್ದಕ್ಕೆ, ನಾವು ನಮ್ಮ ಸಂಬಂಧಿಕರ ಮನೇಲಿದ್ದೀವಿ, ಅಲ್ಲಿ ಮಗುನ ಇಟ್ಕೊಂಡು ಒಬ್ಬಳೇ ಇರಬೇಕಲ್ಲ ಅಂತ, ನಿನ್ಗೆ ಯಾಕಪ್ಪ ಬೇಕು ಅಂತ ಅಂದಾಗ, ಅಲ್ಲಮ್ಮ ನೀವು ಈ ರೀತಿ ಎಲ್ಲ ಮಾತಾಡೋರಲ್ಲ, ನಿಮ್ಮ ಮಗಳೇನಾದರೂ ಹೇಳ್ಕೊಡ್ತಾ ಇದ್ದಾಳ ಅಂತ ಸೂರ್ಯ ಕೇಳೋದಕ್ಕೆ, ಅಲ್ಲಪ್ಪ ನನ್ನ ಮಗಳ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀಯಲ್ಲ, ಈ ಥರ ಎಲ್ಲ ಮಾತಾಡಬೇಡ ನನ್ನ ಮಗಳ ಬಗ್ಗೆ, ಅವಳು ಯಾಕೆ ಹೇಳ್ಕೊಡ್ತಾಳೆ, ಅಲ್ದಿರ ಅಲ್ಲಿ ಯಾಕಿರಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಇದ್ದೀವಿ, ಎಲ್ಲಿದ್ದೀರ ಏನು ಅದೆಲ್ಲ ನಿನಗೆ ಬೇಡ ಆಯಿತಾ ಅಂತ ಅಂದಾಗ ನಮ್ಮ ಸೂರ್ಯಂಗೆ ಡೌಟ್ ಬರುತ್ತೆ, ಈ ಥರ ಎಲ್ಲ ಮಾತಾಡೋರಲ್ಲ ಇವರು ಅಂತೇಳ್ಬಿಟ್ಟು, ಸರಿ ಅಮ್ಮ ಆಯಿತು, ಕ್ರಿಶ್ ಹೇಗಿದ್ದಾನೆ, ಅವನು ನೋಡಬೇಕು ಅಂತ ಅನ್ನಿಸ್ತಿದೆ ಅಂತಂದಾಗ, ಅವನ ಬಗ್ಗೆ ನಿನಗೆ ಯಾಕೆ ಬೇಕು, ಅವ್ನು ನಿನ್ನ ನೆನಪೆಲ್ಲ ಇವಾಗ ಅಳಸಾಯಿತು, ಸುಮ್ಮನೆ ಅವನ ಬಗ್ಗೆ ಕೇಳೋದಾಗಲಿ ಅವನನ್ನು ಮೀಟ್ ಮಾಡೋದಾಗಲಿ ಅದೆಲ್ಲ ಮಾಡಬೇಡ ಆಯಿತಾ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಮ್ಮನ್ನು ಇರಕ್ಕೆ ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಆವಾಗ ರೋಹಿಣಿದಳು, ಶಬಾಷಮ್ಮ ಇದೇ ಥರ ಮೇಂಟೈನ್ ಮಾಡು ಆಯಿತಾ, ಅವ್ನು ಫೋನ್ ಮಾಡಿದಾಗೆಲ್ಲ ಹಿಂಗೆ ನೀನು ಸಿಟ್ಟು ಮಾಡ್ಕೊಂಡು ಮಾತಾಡಿದ್ರೆ ಇನ್ಮೇಲೆ ಅವ್ನು ಫೋನೇ ಮಾಡಲ್ಲ ಆಯಿತಾ ಅಂತ ಅಂದ್ಬಿಟ್ಟು ಅಲ್ಲಿಂದ ನನಗೆ ತಲೆನೋಯ್ತಾ ಇದೆ ಕಣೆ ಪೂಜಾ, ಬಾ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಇಬ್ಬರು ಒಳಗೆ ಹೋಗ್ತಾರೆ. ಆಗ ಪಾಪ ಪ್ರಮೀಳಾ ತುಂಬ ಅಳ್ತಾಳೆ. ಅವಳಿಗೆ ಇಷ್ಟನೇ ಇರಲ್ಲ ಸೂರ್ಯಂಗೆ ಈ ಥರ ಎಲ್ಲ ಮಾತಾಡೋದು, ಇವಳು ಹಿಂಸೆಗೆ ಆ ಥರ ಮಾತಾಡಿದೆ ಅಂತ ಹೇಳ್ಬಿಟ್ಟು ಮನ್ಸಿಗೆ ನೋವಾಗಿ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಒಂದು ಸ್ಕೂಲಲ್ಲಿ ಕೆಲಸ ಖಾಲಿದೆ ಅಂತ ಕೇಶವ ಅವ್ರು ಹೇಳಿರ್ತಾರಲ್ಲ, ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಹಾಗೆ ಕೇಶವ ಬಂದೆ ಕಣೋ, ಒಳಗೆ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಫೋನಲ್ಲಿ ಮಾತಾಡಿ ಒಳಗೋಗಿ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮಾತಾಡೋದಕ್ಕೆ, ಯಾವ ಕೆಲಸ ಆದರೂ ಮಾಡ್ತೀನಿ ಸರ್ ಅಂತ ರಂಗನಾಥ್ ಅವ್ರು ಅಂದಿದ್ದಕ್ಕೆ, ರಿಟೈರ್ಮೆಂಟ್ ಆಗಿದೆ ಆರಾಮಾಗಿ ರೆಸ್ಟ್ ತೊಗೊಳೋದು ಬಿಟ್ಟು ಇವಾಗ ಯಾಕೆ ಕೆಲಸ ಅಂತ ಅವ್ರು ಕೇಳಿದ್ದಕ್ಕೆ, ಇಲ್ಲ ಅಂದರೆ ಕೈ ತುಂಬ ದುಡ್ದಿದಂಥ ಬಾಡಿ ಇದು, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಹಂಗಂತ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತಲ್ಲ, 3 ಜನ ಮಕ್ಕಳಿದ್ದಾರೆ, 3 ಜನ ಚೆನ್ನಾಗಿ ದುಡಿತಿದ್ದಾರೆ, ಆದರೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗಲ್ಲ ಸರ್, ನೋಡಿ ಯಾವುದಾದ್ರೂ ಕೆಲಸ ಇದ್ರೆ ಹೇಳಿ, ಆಮೇಲೆ ಈ ಬಾಡಿಗೆ ಮತ್ತು ಈ ದೇಹಕ್ಕೆ ದೇಶಕ್ಕೆ ಇಬ್ರಿಗೂ ಒಳ್ಳೇದಾಗುತ್ತೆ ಅಂತಂದರೆ ನಾನು ಯಾವ ಕೆಲಸನಾದರೂ ಮಾಡ್ತೀನಿ ಅಂತ ರಂಗನಾಥ್ ಅವ್ರು ಅಂದಾಗ, ಸರಿ ಆಯಿತು, ಸದ್ಯಕ್ಕೆ ಅಕೌಂಟೆಂಟ್ ಕೆಲಸ ಬಾಕಿ ಖಾಲಿ ಇದೆ, ಇನ್ನೊಂದು ಬ್ರಾಂಚ್ ಶುರು ಆಗ್ತಾ ಇದೆ, ಸದ್ಯಕ್ಕೆ ಇಲ್ಲಿಗೆ ಒಂದು 2-3 ದಿನ ಬಂದೋಗಿ ವಾರದಲ್ಲಿ, ಅಲ್ಲಿಗೆ ರೆಗ್ಯುಲರಾಗಿ ಬರುವಂತ್ರಿ, ನಿಮ್ಮ ಫೋನ್ ನಂಬರ್ ಮತ್ತು ಹೆಸರು ಎಲ್ಲ ಬರೆದಿಟ್ಟು ಹೋಗಿ ಕಾಲ್ ಮಾಡ್ತೀನಿ ಅಂತ ಮ್ಯಾನೇಜ್ಮೆಂಟ್ ಅವರು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಬರೆದಿಟ್ಟು ರಂಗನಾಥ್ ಅವರು ಅವ್ರಿಗೆ ನಮಸ್ತೆ ಮಾಡಿಬಿಟ್ಟು ಹೊರಗೆ ಬರ್ತಾರೆ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ಮಗನಿಗೆ ಅದೇ ಸ್ಕೂಲಿಗೆ ಸೇರ್ಸೋಕ್ಕೆ ಅಂತ ನಮ್ಮ ರೋಹಿಣಿ ಅವರ ಅಮ್ಮ ಮತ್ತು ಹೋಗ್ತಾ ಅದೇ ಸ್ಕೂಲ್ ಹತ್ರ ಬರ್ತಾ ಇರ್ತಾರೆ. ಹಾಗೆ ಬಾಯ್ ಮಾಡಬಾರ್ದು ಕಂದ ಇಲ್ಲೆಲ್ಲ ಅಂತೇಳಂದಾಗ, ಅಲ್ಲ ಕಣೆ, ಹಳ್ಳೀಲಿ ಒಳ್ಳೆ ಪಕ್ಷಿ ಥರ ಹಾರಾಡ್ಕೊಂಡಿದ್ದವನ್ನ ಇಲ್ಲಿ ಬಂದ್ಬಿಟ್ಟು ಕಾಲು ಕಟ್ಟಾಕ್ದಂಗೆ ಆಗಲ್ವಾ, ಕೂಗಾಡಬಾರ್ದು ಕಿರ್ಚಾಡಬಾರ್ದು ಅಂತಂದರೆ ಅವ್ನು ಚಿಕ್ಕ ಮಗು ಅಲ್ವಾ ಅಂತ ಪ್ರಮೀಳಾ ಬೈದಿದ್ದಕ್ಕೆ, ಅಮ್ಮ ನೀನು ಹಂಗೆ ಅನ್ಬೇಡ, ಇಲ್ಲೇನು ತೊಂದರೆ ಆಗಿದೆ, ಇಲ್ಲೂ ಚೆನ್ನಾಗೇ ಇರ್ತಾನೆ, ಇಲ್ಲಿ ಫ್ರೆಂಡ್ಸ್ ಎಲ್ಲ ಆಗ್ತಾರೆ, ಇಲ್ಲೂ ಖುಷಿ ಖುಷಿಯಾಗಿರ್ತಾನೆ ಅಂತ ಅಂದ್ಕೊಂಡು ಇನ್ನೇನು ಮುಖಾಮುಖಿ ಆಗಬೇಕು ರಂಗನಾಥ್ ಅವರು ಇವರು. ಅಷ್ಟೊತ್ತಿಗೆ ರಂಗನಾಥ್ ಅವರು ಕೇಶವಂಗೆ ಫೋನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಆ ಕಡೆ ಹೋಗ್ತಾರೆ. ಇವರಿಬ್ಬರು ಅವನನ್ನು ಅಡ್ಮಿಷನ್ ಮಾಡಿಸೋಕ್ಕೆ ಅಂತ ಈ ಕಡೆ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಅದರಲ್ಲಿ ಮಿಸ್ ಆಗಿಬಿಡುತ್ತೆ. ಅದಾದಮೇಲೆ ಪುಟಾತ ಅಮ್ಮಂಗೆ ಅಜ್ಜಿಗೆ ಹುಷಾರಿಲ್ಲ ಅಂತ ಗೊತ್ತು ತಾನೆ, ಅವ್ರಿಗೆ ಜಾಸ್ತಿ ತೊಂದರೆ ಕೊಡಬಾರ್ದು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕು ಅಂತಂದಾಗ, ಅಂದರೆ ನೀನು ಇರಲ್ಲ ಅಮ್ಮ ಇಲ್ಲಿ ಅಂತಂದಿದ್ದಕ್ಕೆ, ಹಂಗಲ್ಲ ಪುಟ, ನಾನು ಬೇರೆ ಮನೆ ಮಾಡ್ತಾಯಿದ್ದೀನಿ, ಅಲ್ಲಿ ಟೈಮ್ ನೋಡಿಕೊಂಡು ನಿನ್ನನ್ನು ನಾನೇ ಕರ್ಕೊಂಡು ಹೋಗ್ತೀನಿ ಆಯಿತಾ, ಖುಷಿ ಖುಷಿಯಾಗಿರಬೇಕು, ಜಾಸ್ತಿ ಜಗಳ ಮಾಡಬಾರ್ದು, ಆಟ ಆಡಬೇಕು, ನಿನ್ಗೇನು ಬೇಕೋ ಎಲ್ಲದನ್ನು ನಾನು ತಂದು ಕೊಡ್ತೀನಿ ಅಂತ ಹೇಳ್ತಾ ಆ ಕಡೆಗೆ ಕರ್ಕೊಂಡು ಹೋಗ್ತಾಳೆ. ಇನ್ನೊಂದು ಸ್ವಲ್ಪ ಅದರಲ್ಲಿ ಮಿಸ್ ಆಗಿ ರಂಗನಾಥ್ ಉಂಕಣೋ ಬಂದೆ, ಇಲ್ಲಿ ಕೆಲಸನೂ ಇದೆ ಅಂತ ಹೇಳಿದ್ರು, ನಾನು ನಿನ್ನ ಕಾಲ್ ಮಾಡ್ತೀನಿ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೂಡ ಅಲ್ಲಿಂದ ಹೋಗ್ತಾರೆ. ಇದಿಷ್ಟು ನೋಡಿ ಇವತ್ತಿನ ಆಸೆ ಸಂಚಿಕೆ. ಇಷ್ಟು ದಿನ ನೀನಾದನ ಸೀರಿಯಲಲ್ಲಿ ನನ್ನನ್ನು ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಇನ್ನು ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಪ್ಲೀಸ್. ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much and bye bye ಎಲ್ರಿಗೂ.